ಸರ್, ನನಗೆ ಅನ್ನ ಕೊಟ್ಟಿರೋದು, ರಾಜಕೀಯ ಭವಿಷ್ಯ ಕೊಟ್ಟಿರೋದು ಮುಳಬಾಗಿಲು ನಾಯಕರು ಮತ್ತು ಮುಳಬಾಗಿಲಿನ ಪ್ರಜೆಗಳು. ಸೊ ಅವ್ರ ತೀರ್ಮಾನವೇ ಅಂತಿಮ ತೀರ್ಮಾನ. ಸೊ ಹಂಗಂದ್ಬಿಟ್ಟು ಎಂ ಪಿ ಆದರೆ ಮುಳಬಾಗಿಲು ಬಿಟ್ಟೋಗಲ್ವಲ್ಲ, ಅದಲ್ವಾ? ಹಂಗಂತ ನಾನೇನು ಹೇಳಿಲ್ವಲ್ಲ. ಹೈಕಮಾಂಡಿಂದ ಬುಲಾ ಬಂದಿದೆ, ಡೆಲ್ಲಿ ಬಿ ಜೆ ಪಿ ಹೈಕಮಾಂಡಿಂದ ಬುಲಾ ಬಂದಿದೆ. ಸೊ ಪೂರ್ಣ ಸಂದರ್ಶನ ಆಗಿದೆ. ಹದಿನಾರನೇ ತಾರೀಕು ಒಂದ್ಸರಿ ಬಂದು ಹೋಗಿ ಕೂಡ ಅಂತ ಮಾತಾಡಿದ್ದಾರೆ.
ಯಾವ ಸರ್? ಹದಿನಾರು ಸರ್.
ಹದಿನಾರು ಮೇಲೆ ಒಂದ್ಸರಿ ಬಂದು ಹೋಗಿ ಅಂತ ಮಾತಾಡಿದ್ದಾರೆ. ಹೈಕಮಾಂಡ್ ತೀರ್ಮಾನ, ನನ್ನ ಲೀಡರ್ ತೀರ್ಮಾನ ಅಂತಿಮ ತೀರ್ಮಾನ. ಹೈಕಮಾಂಡು ಲೀಡರ್ಸು ಏನು ಹೇಳ್ತಾರೋ ಅದೇ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಅಲ್ವಾ? ಇನ್ನು ಫ್ಯಾಮಿಲಿ ಜೊತೆ ಕೂತು ಚರ್ಚೆ ಮಾಡ್ಬೇಕು, ನೋಡ್ಬೇಕು, ಇನ್ನೂ ಎಲ್ಲವರೆಗೂ ಚರ್ಚೆ ನಡೀತದೆ. ಬಟ್ ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ. ತುಂಬ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಸ್ಟ್ರಾಟಜಿ ವರ್ಕೌಟ್ ಮಾಡ್ತಾರೆ, ತುಂಬ ಸೀರಿಯಸ್ಸಾಗಿ ವರ್ಕೌಟ್ ಮಾಡ್ತಾರೆ. ನೋಡೋಣ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ.
ನಿಮ್ಮ ನಿಮ್ಮ ಪಕ್ಷದಿಂದ, ಜೆ ಡಿ ಎಸ್ ಪಕ್ಷದಿಂದ ಎಂ ಪಿಗೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನೀವೇ ಅಂತ.
ನಮ್ಮ ಪಕ್ಷದಿಂದ ಅಂತಲ್ಲ, ಅಲಯನ್ಸ್ ಕ್ಯಾಂಡಿಡೇಟ್ B J P ಮತ್ತು J D S alliance candidate ಅಂತ ಹೇಳ್ತಾರೆ.
ಹ್ಞೂ
ಇದ್ದಾರೆ ಸರ್, ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕ್ಯಾಂಡಿಡೇಟ್ಗೆ.
ಹ್ಞೂ
ನಾವು ಕ್ಯಾಂಡಿಡೇಟ್ನ ಒಂದು ಮೂರ್ನಾಲ್ಕು ಜನ ಸರ್ಚ್ ಮಾಡಿದ್ವಿ, ಇನ್ನೂ ಅಂತಿಮವಾಗಬೇಕು.
ಹ್ಞೂ ಹ್ಞೂ
ಇನ್ನು ಆಪೋಸಿಟ್ ಪಾರ್ಟಿ ಏನು ಸ್ಟ್ರಾಟಜಿ ವರ್ಕೌಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಸೊ ಇನ್ನೂ ಅಂತಿಮವಾಗಬೇಕು. ಇವತ್ತು ಒಂದು ಇವತ್ತು ಮೂರನೇ ಮೀಟಿಂಗು, ಇನ್ನೊಂದು ಫೈನಲ್ ಮೀಟಿಂಗ್ ಹದಿನಾರು ಹದಿನೇಳು ಮಾಡ್ತೀವಿ. ಅದಾದಮೇಲೆ ಜನವರಿ ಫೆಬ್ರವರಿ ಹದಿನಾರನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಆಗ್ಬೋದು ಅಂತ ಒಂದು ಡೌಟ್ ಇದೆ. ಯಾಕಂದ್ರೆ ಜನವರಿ ಫೆಬ್ರವರಿ ಹದಿನಾರನೇ ತಾರೀಕು ಏನು ಸೆಷನ್ ಇದೆ, ಬಜೆಟ್ ಇದೆ. ಅದಾದಮೇಲೆ ಎಲ್ಲ ಪಕ್ಷದ ಕ್ಯಾಂಡಿಡೇಟ್ಲು ಫೈನಲ್ ಆಗ್ತವೆ. ಸೊ ನಾವು ಕೂಡ ಸೀರಿಯಸ್ ಆಗಿದ್ದೀವಿ, ನಮ್ಮ ಪಕ್ಷದಿಂದ ಗೆಲ್ಲಿಸ್ಕೊಂಬರ್ಲೇಬೇಕು ಅನ್ನೋ ಸೀರಿಯಸ್ ಆಗಿದ್ದೀವಿ. ನೋಡೋಣ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ.
ಓಕೆ.
ಸರ್, ನಿಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ನೀವೇನೆ ಸರ್ ಕೋಲಾರದಲ್ಲಿ?
ಇಲ್ಲ ಸರ್, ಯಾರು ಹೇಳಿದ್ದು? ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ. ನಾವೊಂದು ಪಕ್ಷದಲ್ಲಿದ್ದೀವಿ, ಒಂದು ಮನೇಲಿದ್ದೀವಿ. ಆ ಮನೆ ಏನು ತೀರ್ಮಾನ ಕೊಡುತ್ತೋ ತೀರ್ಮಾನ ಬದ್ಧರಾಗಿ. ಈಗಾಗಲೇ ಎಮ್ ಎಲ್ ಎ ಆಗಿದ್ದೀನಲ್ವಾ,
ಹೌದಾಗಿದೆ.
ಜನಕ್ಕಿನ್ನೂ ಫುಲ್ಫಿಲ್ ಮಾಡ್ಬೇಕಲ್ವಾ? ಅದಕ್ಕೋಸ್ಕರ
ಇಲ್ಲ, ಜೆ ಡಿ ಎಸ್ ಪಕ್ಷಕ್ಕೆ ಬರುತ್ತಾ ಇಲ್ಲಿ ಮೈತ್ರಿಯಲ್ಲಿ ಬಿ ಜೆ ಪಿ ಕೊಡ್ತಾರ? ಆ ಇದು ಏನಾದರೂ ಹಿಂಟ್ ಸಿಕ್ಕಿದೆಯಾ ಸರ್?
ನೋಡಬೇಕು. ವೋಟಿಂಗ್ ಫ್ಯಾಕ್ಟ್ರಲ್ಲಿ ನಾವೇ ಜಾಸ್ತಿ ಇದ್ದೀವಿ.
ಹ್ಞೂ
ಸೊ ನೋಡಬೇಕು ಏನಾಗುತ್ತಾ. ಲಾಸ್ಟ್ ಅಂತಿಮ ತೀರ್ಮಾನ ಮೋದಿ ಮತ್ತು ಅಮಿತ್ ಶಾ ಅವರು ತೀರ್ಮಾನವೇ ಅಂತಿಮ ತೀರ್ಮಾನ. ಅಮಿತ್ ಶಾ ಅವ್ರ ತೀರ್ಮಾನ ಅಂತಿಮ ತೀರ್ಮಾನ ಆಗುತ್ತೆ. ಸೀಟ್ ಬಗ್ಗೆ ಭಯ ಬೀಳಬೇಡಿ ಅಂತ ಹೇಳಿದ್ದಾರೆ. ಸೀಟಿನ ಬಗ್ಗೆ ಭಯ ಬೀಳಬೇಡಿ, ಸಂಘಟನೆಗೆ ಒತ್ತು ಕೊಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಈಗಾಗಲೇ ಕೂಡ ಒಂದು ಎರಡು ಮೂರು ಸರಿ ಫೋನ್ ಮುಖಾಂತರ ಕೂಡ ಮಾತಾಡಿದ್ದಾರೆ ನಮ್ಮ ಜೊತೆ, ಕುಮಾರಸ್ವಾಮಿ ಕೊಟ್ಟಿದ್ದಾರೆ. ಸೊ ನೋಡೋಣ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ. ಸೊ ರಾಜಕಾರಣದಲ್ಲಿ ಭವಿಷ್ಯ ಕೊಟ್ಟಿದ್ದು ನನಗೆ ಒಂದು ಇದು, ಅವ್ರು ಏನು ತೀರ್ಮಾನ ತೊಗೊತಾರೋ ಆ ತೀರ್ಮಾನಕ್ಕೆ ನಾವು ಅಂತ ಬರ್ತಾರೆ.
ಓಕೆ.
ಸುಮಾರು ಜನ ಕೇಳಿದ್ದಾರೆ ಸರ್, ಎಲ್ಲರೂ ಎಲ್ಲರೂ ಕೇಳ್ತಾರೆ, ಬನ್ನಿ ಬನ್ನಿ ಅಂತ ಕೇಳ್ತಾರೆ. ಹೌದು, ಸೊ ಅದರಿಂದ ನೋಡಬೇಕು. ಇನ್ನು ಮುಳಬಾಗಿಲು ಡೆವಲಪ್ಮೆಂಟ್ ಜಾಸ್ತಿ ಇದೆ.
ಹ್ಞೂ ಹ್ಞೂ.
ನಾಳೆನೇ ಒಂದು ಇದಕ್ಕೆ ನಗರಕ್ಕೆ ಒಂದು ಏಳು ಪೂಜೆ ಮಾಡಿಕೊಡ್ತೇವೆ, ಹೊಸ ಒಂದು ಏಳು ಪೂಜೆ, ಮಹಾದ್ವಾರಗಳು ಇಲ್ಲಿ ಬಾಲಾಜಿ ಭವನ ಹತ್ರ ಮತ್ತು ಕೋರ್ಟ್ ಹತ್ರ ಮಹಾದ್ವಾರಗಳು, ಶೌಚಾಲಯಗಳು, Indira canteen, lightings, double road. Okay, so ಅಮೃತ ಮಹೋತ್ಸವದಿಂದ ಒಂದು ವಿಶೇಷವಾದ ಫಂಡು ಸೆಂಟ್ರಲ್ನಿಂದ ತಂದಿದ್ದೀವಿ, ಸ್ಟೇಟಿಂದ ತಂದಿದ್ದೀವಿ. ಅದು ಉದ್ಘಾಟನೆ ಜನವರಿ ಹದಿನಾಲ್ಕು ಆದಮೇಲೆ ಮಾಡ್ಕೊಡ್ತೀವಿ.